ನಿಲ್ಲು ಶ್ರೀರಾಮ್, ಮಾಯದ ಜಿಂಕಿಯಂತೆ ಸುಂದರವಾದ ಒಂದು ಹೆಣ್ಣು ನಿನ್ನ ದಾರಿ ಕಾಯ್ತಾ ಇದ್ರೆ ನೀನ್ ಹಾಗೆ ಹೊರಟಿದೆಯಲ್ಲ.
ಸುಂದರವಾದ ಹೆಣ್ಣು ಕಣ್ಣಿಗೆ ಕಂಡ ಒಡನೆ ಆ ಹೆಣ್ಣಿನ ಮೇಲೆ ಕಣ್ಣು ಹಾಕಲು ಕಿಡಿಗೇಡಿ ಬುದ್ಧಿ ಕಲಿಸಿಲ್ಲ ನನ್ನ ಎತ್ತವರು.
ಹೆತ್ತವರು ಸುಂದರವಾದ ಹೆಣ್ಣನ್ನು ಕಾಡಿಸು ಅಂತ ಹೇಳೋದಿಲ್ಲ ನಿಜ. ಆದರೆ ಈ ಸುಂದರವಾದ ಪ್ರದೇಶದಲ್ಲಿ ಮನಸ್ಸೊತ್ತು ತುದಿಗಾಲಿನಲ್ಲಿ ನಿಂತ ಒಂದು ಹೆಣ್ಣನ್ನು ಪ್ರೀತಿಸೋದು ತಪ್ಪೇ ಇಲ್ವಲ್ಲ?
ಏ ಚಿನ್ನ ಕುರುಳಿ ಚೆಲುವೆ, ರಾಜನ ಬಲಗೈ ಬಂಟನಂತೆ ಇರುವ ಆ ದಾಸನ ಡೌವನದು ಚೆನ್ನಾಗಿ ಗೊತ್ತು. ಏನು ಏನು ಪ್ಲಾನ್ ಮಾಡ್ಕೊಂಡು ಬಂದಿರುವ ನನ್ನಲ್ಲಿ ಮೊಹದ ಬೆಲೆಯನ್ನು ಬೀಸೋದಕ್ಕೆ?
ಛೆ, ಈ ಶ್ರೀರಾಮನಿಗೆ ಪಕ್ಕ ನಮ್ಮ ಪ್ಲಾನ್ ತಿಳಿದಂತೆ ಮಾತಾಡ್ತಾ ಇದ್ದಾನಲ್ಲ.
ಯಾಕೆ ಸುಮ್ಮನದೆ?
ನೋಡು ಶ್ರೀರಾಮ್, ಹೊಟ್ಟೆ ಪಾಡಿಗಾಗಿ ನಾನೇನು ಅವನ ಪರ್ಸನಲ್ ಸೆಕ್ಯೂರಿಟಿ ಆಗಿ ಕೆಲಸ ಮಾಡ್ತಾ ಇದ್ರೆ ನೀನು ಇಷ್ಟಕ್ಕೆ ಏನೇನೋ ಮಾತಾಡಿದ್ರೆ ನಾನೇನ್ ಮಾತಾಡ್ಬೇಕು ಹೇಳು? ನೋಡು ಶ್ರೀರಾಮ್, ನಾನಿಲ್ಲಿಗೆ ಬಂದ ತಕ್ಷಣ ನಿನ್ನ ಬಗ್ಗೆ ತಿಳಿದುಕೊಂಡೆ. ಒಂದು ಹೆಣ್ಣಿಗೆ ನಿನ್ನಂತ ಗಂಡುಗಲಿಯ ಆಶ್ರಯ ಬೇಕು ಅಂತ ನಾನು ಬಯಸಿದ್ದು ತಪ್ಪ. ನೋಡು ಶ್ರೀರಾಮ್, ನಾನು ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ, ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೇನೆ Shriram. I love you Shriram, I love you.
ಆದರೆ ನನ್ನ ಹೃದಯದಲ್ಲಿ ನಿನಗೆ ಸ್ಥಾನ ಇಲ್ಲ. ಈಗಾಗಲೇ ನನ್ನ ಮನದರ್ಶಿ ಬಹಳ ಸಂಗತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ದಯವಿಟ್ಟು ನನ್ನ ಬೆನ್ನ ಹತ್ತಬೇಡ, ಇಲ್ಲಿಂದ ಹೊರಟು ಹೋಗು.
ಶ್ರೀರಾಮ್, ನೋಡಿ ಶ್ರೀರಾಮ್, ನನ್ನ ಲೈಫ್ ನಲ್ಲಿ ನಾನು ಎಂತೆಂತೋ ಗಂಡುಗಲಿಗಳನ್ನು ನೋಡಿದ್ದೇನೆ, ರೌಡಿ ಸಾಮ್ರಾಜ್ಯದಲ್ಲಿ ಹೋರಾಡುವವರನ್ನು ಕಂಡಿದ್ದೇನೆ. ಆದ್ರೂ ಯಾಕೋ ಏನೋ ಯಾರಿಗೂ ಸೋಲದ ನನ್ನ ಮನಸ್ಸು ನಿನ್ನ ಮೇಲೆ ಮನಸ್ಸಾಗಿದೆ. ಪ್ಲೀಸ್ ಅರ್ಥ ಮಾಡ್ಕೋ ಶ್ರೀರಾಮ್, ದಯವಿಟ್ಟು ಅರ್ಥ ಮಾಡ್ಕೋ.
ನಿನ್ನ ಮನಸ್ಸು ಹತ್ರ ಮಾತ್ರಕ್ಕೆ ಪರಸ್ತ್ರೀಯರೊಂದಿಗೆ ಸುಲಭವಾಗಿ ನಡೆದುಕೊಳ್ಳುವನು ಜಾಯ ಮಾಂದವಲ್ಲ ಈ ಶ್ರೀರಾಮ್.
ಯಾಕೆ ಶ್ರೀರಾಮ್, ನನ್ನಲ್ಲಿ ಅಂದ ಚಂದ ಸೌಂದರ್ಯಕ್ಕೆ ನಿಮ್ ಮನಸ್ಸೋಲಿಲ್ಲವೇ?
ಎನ್ನನ್ನು ಕೇವಲ ಕಾಮದ ಗೊಂಬೆಯಾಗಿ ನೋಡಿದರೆ ತಾನೇ ನಿನ್ನ ಸೌಂದರ್ಯಕ್ಕೆ ಮನಸ್ಸೋಳುವುದು.
ನೋಡು ಶ್ರೀರಾಮ್, ಮೊಟ್ಟ ಮೊದಲ ಸಲ ನಾನು ನಿಮ್ಮ ಪ್ರೀತಿಗೆ ಶರಣಾಗಿದ್ದೇನೆ.
ಇದೊಂದು ಭಜ
ಕೊನೆಯವರೆಗೂ ನಿಮ್ಮ ಜೊತೆ ಬಾಳ್ಬೇಕು ಅನ್ನುವುದೇ ಈಗ ನನ್ನ ಸತ್ಯ. ಪ್ಲೀಸ್ ಅರ್ಥ ಮಾಡ್ಕೋ ಶ್ರೀರಾಮ್, ಕೊಲ್ಲಿ ಇಲ್ಲ ಅನ್ಬೇಡಿ ಪ್ಲೀಸ್.
ಇದೊಂದು ಬಜಾರೆಣ್ಣೆಂದು ಕಾಣುತ್ತದೆ. ಈ ಪ್ರೀತಿಯ ನಟನೆ ಮಾಡಿ ಈ ಪ್ರಸಂಗದಿಂದೇ ನನ್ನ ಪಾರಾಗಲೇಬೇಕು.
ಯಾಕೆ ಶ್ರೀರಾಮ್, ನನ್ನ ಬಗ್ಗೆ ಏನೋ ಯೋಚನೆ ಮಾಡ್ತಾ ಇದ್ದೀರಲ್ಲ?
ಹೌದು ಮೇಘ, ನಿನ್ನ ಯೌವನ ಕಂಡು ಉಸ್ಮ ಮೂಕನಾಗಿ ಪ್ರೇಮ ಲೋಕದಲ್ಲಿ ತೇಲೋಗಿರುವನಿ. ಅಂದ ಮೇಲೆ ಈ ಪ್ರೇಮ ರಾಜನೊಂದಿಗೆ ಪ್ರೇಮ ಗೀತೆ ಆಡಿ ಮನ ತೊಳಸುವ ಚಿನ್ನ.
ಶ್ರೀರಾಮ್, ನಿಜವಾಗ್ಲೂ ಈ ಮಾತು ಹೇಳ್ತಾ ಇದ್ದೀರಾ? ನನ್ನ ಮನಸ್ಸಿಗಂತೂ ಹಾಲು ಕುಡಿದಷ್ಟು ಆನಂದವಾಯ್ತು. ನಿಮ್ಮೊಂದಿಗೆ ಹಾಡಿ ಕುಣಿಯಲು ನನಗೂ ಇಷ್ಟ ಶ್ರೀರಾಮ್.
ಕವಿ ಕಾಳಿದಾಸನ ಆನಂದ ಶಾಕುಂತಲೆ
<laughs>